ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಇವತ್ತಿನ ವಿಡಿಯೋದಲ್ಲಿ ನಾನು tan ಮತ್ತು I pigmentation ಇದ್ದರೆ ಯಾವ ರೀತಿ ಕಡಿಮೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಚಿಕ್ಕದಾಗಿರುವಂಥ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಮುಖ ಮತ್ತು ಕೈಗಳಿಗೆ ಹಚ್ಕೊಳ್ಳೋಕ್ಕೆ ಅಂತ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಾಫಿ ಪೌಡರ್ನೂ ಅಷ್ಟೇ ಒಂದೂವರೆ ಸ್ಪೂನಷ್ಟು, ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು ಕಾಫಿ ಪೌಡರು. ನಾನು ಈ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ಸ್ವಲ್ಪ ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇವು ಮೂರೂ ಹಾಕಿ ಏನು ಮಾಡಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮಾಡ್ತಿರೋಂಥ ಕ್ವಾಂಟಿಟಿ ಮುಖ, ಕುತ್ತಿಗೆ ಭಾಗ ಮತ್ತು ಕೈಗಳಿಗೆಲ್ಲ ಹಚ್ಕೊಳ್ಳೋಕ್ಕೆ ಸಾಕಾಗುತ್ತೆ. ಹಾಗಾಗಿ ನಾನು ಇಷ್ಟನ್ನು ತೊಗೊಂಡಿದ್ದೀನಿ. ಜಾಸ್ತಿ ಬೇಕು ಅಂದರೆ ಕೂಡ ಜಾಸ್ತಿನೂ ಮಾಡ್ಕೊಳ್ಬೋದು. ಇದನ್ನು ನೀಟಾಗಿ ಮೂರನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ಹಾಗೇ ಅದನ್ನು ಇಟ್ಬಿಟ್ಟು ಆನಂತರ ನಾವು ಹಚ್ಕೊಳ್ಳೋ ಅಂಥದ್ದು. ಸಾಮಾನ್ಯವಾಗಿ ಬಿಸಿಲಿಂದ ಇರ್ಬೋದು, ಪೊಲ್ಯೂಷನಿಂದ ಇರ್ಬೋದು, ಮುಖ, ಕುತ್ತಿಗೆ ಭಾಗ ಮತ್ತು ಕೈಗಳು tan ಆಗಿರ್ತವೆ. ಇದನ್ನು ನಾವು ಕಡಿಮೆ ಮಾಡಿ ನಮ್ಮ ಚರ್ಮದ ಬಣ್ಣ ಒಂದು ನೈಜ ಬಣ್ಣಕ್ಕೆ ತಿರುಗಬೇಕು ಅಂದರೆ ನಾವು ಈ ಒಂದು face pack ನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನಿವಾಗ ಒಂದು ಐದು ನಿಮಿಷ ಆದಮೇಲೆ ಹಚ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಸರ್ಕ್ಯುಲರ್ ಮೋಷನಲ್ಲಿ ನೀಟಾಗಿ ಅದನ್ನು ಮಸಾಜ್ ಮಾಡ್ಕೊಳ್ಬೇಕು. ಈ ಥರ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ಏನಾಗುತ್ತೆ, ಸ್ಕಿನ್ನು ಗ್ಲೋ ಬರುತ್ತೆ. ಕಾಫಿ ಪೌಡರಲ್ಲಿ ಕೆಫಿನ್ ಇರೋದ್ರಿಂದ ಇದು ಚರ್ಮವನ್ನು ಬಿಗಿಗೊಳಿಸುತ್ತೆ. ಈ ಚರ್ಮ ಬಿಗಿಗೊಳ್ಳೋದ್ರಿಂದ ಏನಾಗುತ್ತೆ, ಏಜ್ ಆಗೋದನ್ನು ಸಹ ಕಡಿಮೆ ಮಾಡುತ್ತೆ. ಹಾಗೆಯೇ ಡೆಡ್ ಸ್ಕಿನ್ಗಳನ್ನು ಸಹ ತೆಗೆದಾಕುತ್ತೆ ಇದು. ಹಾಗೆಯೇ ಚರ್ಮ ಹೊಳೆಯುವಂತೆ ಕೂಡ ಮಾಡುತ್ತೆ. ಹಾಗೆಯೇ ಚರ್ಮದಲ್ಲಿ ಇರುವಂಥ ಒಂದು ವಿಷಕಾರಿ ಅಂಶಗಳನ್ನು ಸಹ ತೆಗೆದಾಕ್ಲಿಕ್ಕೆ ಈ ಕಾಫಿ ಪೌಡರು ಸಹಾಯ ಮಾಡುತ್ತೆ. ಹಾಗೆಯೇ ಚರ್ಮದಲ್ಲಿ ಸುಕ್ಕುಗಳಿದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಕಣ್ಣಿನ ಕೆಳಭಾಗದಲ್ಲಿ ಏನಾದರೂ ಊತ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆಯೇ ಎರಡನೇದಾಗಿ ಮೊಸರು. ಇದನ್ನ ನಾವು ಅತ್ಯುತ್ತಮ ನೈಸರ್ಗಿಕ ಮಾಯಿಶ್ಚರೈಸರ್ ಅಂತಲೇ ಹೇಳ್ಬೋದು. ಇದು ಕೂಡ ಒಣ ಚರ್ಮವನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ಚ ನಮ್ಮ ಚರ್ಮ ಯಾವಾಗ್ಲೂ ತೇವಾಂಶದಿಂದ ಇರುವಂತೆ ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ಚರ್ಮ ಕಪ್ಪಾಗೋದು ಸೂರ್ಯನ ಕಿರಣಗಳಿಂದ, ಪೊಲ್ಯೂಷನಿಂದ, ಹಾಗೆಯೇ ಯಾವ್ದ್ಯಾವ್ದೋ ಕ್ರೀಮ್ಗಳು ಹಚ್ಚೋದ್ರಿಂದ ನಮ್ಮ ಚರ್ಮ ಕಪ್ಪಾಗಿರುತ್ತೆ. ನಾವು ಇದನ್ನೇ tan ಅಂತ ಕರಿತೀವಿ. ಇದನ್ನು ಕಡಿಮೆ ಮಾಡಿ ಒಂದು ನಮ್ಮ ಚರ್ಮವನ್ನು ಒಂದು ನೈಜ ಬಣ್ಣಕ್ಕೆ ತಿರುಗಿಸ್ಲಿಕ್ಕೆ ಮೊಸರು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಮೊಡವೆಗಳಿಂದ ಉಂಟಾದಂತಹ ಕಲೆಗಳನ್ನು ಸಹ ಕಡಿಮೆ ಮಾಡಲಿಕ್ಕೆ ಮೊಸರು ಮತ್ತು ಕಾಫಿ ಪೌಡರ್ ಸಹಾಯ ಮಾಡ್ತವೆ. ಹಾಗೆಯೇ ನಂತರ ಸಕ್ಕರೆ, ಇದು ಕೂಡ ಒಂದು ಒಳ್ಳೆ ಸ್ಕ್ರಬ್ಬರ್ ಅಂತಲೇ ಹೇಳ್ಬೋದು. ಇದನ್ನು ಒಂದು ನೈಸರ್ಗಿಕ ಸ್ಕ್ರಬ್ಬರ್ ಅಂತಲೇ ಹೇಳ್ತೀವಿ. ಇದು ಕೂಡ ಅಷ್ಟೇ ಚರ್ಮದ ಬಣ್ಣವನ್ನು ಸುಧಾರಿಸಲಿಕ್ಕೆ ಸಹಾಯ ಮಾಡುತ್ತೆ. ಸೂರ್ಯನ ಕಿರಣಗಳಿಂದ ಮತ್ತು ಧೂಳಿನಿಂದ ಹಾನಿಗೊಳಗಾದಂತಹ ಚರ್ಮದ ಕೋಶಗಳಿಗೆ ಚಿಕಿತ್ಸೆಯನ್ನು ನೀಡುತ್ತೆ. ಹಾಗೆಯೇ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಇದೆಲ್ಲ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಈ ಥರ ಹಚ್ಕೊಂಡಾಗಿದೆ. ಹಚ್ಚಾದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಹಾಗೇನೆ ಬಿಡಬೇಕು. ನಾನು ಯಾವ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಸ್ಕ್ರಬ್ ಮಾಡಿದೆ ಆ ರೀತಿ ಮಾಡ್ಕೊಳ್ಬೇಕು. ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಬೆಚ್ಚಗಿರುವಂಥ ನೀರಿನಿಂದ ನಾವು ಮುಖನ ತೊಳ್ಕೊಳ್ಬೋದು. ಅಂದರೆ ಕುತ್ತಿಗೆ ಭಾಗ, ಕೈ, ಎಲ್ಲಿ ಎಲ್ಲೆಲ್ಲಿ tan ಆಗಿರುತ್ತೆ ಅಲ್ಲಿಗೆಲ್ಲ ಹಚ್ಕೊಂಡು ತೊಳ್ಕೊಳ್ಬೋದು. ಈ ನಮಗೆ ಒಳ್ಳೆ ರಿಸಲ್ಟ್ ಬೇಕು ಅಂದರೆ ಒಂದು ವಾರದಲ್ಲಿ ಒಂದು ಅಥವಾ ಎರಡು ಸಲ ಹಚ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಾನು ಹಚ್ಚಿ ತೊಳೆದು ಆಯಿತು, ಸ್ನಾನ ಮಾಡ್ಕೊಂಡು ಬಂದೆ. ಮುಖಕ್ಕೆ ಏನೂ ಹಚ್ಚಿಲ್ಲ, ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ.
ಮುಖನ ಮುಟ್ಟಿದಾಗ ನಮಗೆ ಒಂಥರ ಸಾಫ್ಟ್ ಸಾಫ್ಟ್ ಫೀಲ್ ಆಗುತ್ತೆ, ಒಂಥರ ಕೈ ಜಾರ್ದಂಗೆ ಅನಿಸುತ್ತೆ, ಸ್ಕಿನ್ನು ಒಂಥರ ಗ್ಲೋ ಆಗಿರೋದು ನಮಗೆ ಫೀಲ್ ಆಗುತ್ತೆ. ಆದರೆ ಫಸ್ಟ್ ದಿನದಲ್ಲಿ ಅಷ್ಟು ಗೊತ್ತಾಗಲ್ಲ, ಎರಡನೇ ದಿನದಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ, ಸ್ಕಿನ್ನು ಗ್ಲೋ ಆಗಿರೋದು ನಮ್ಗೆ ಗೊತ್ತಾಗುತ್ತೆ.